Hello everyone, welcome back to Manassu Kannada vlogs. Deepavali ಹಬ್ಬ ಮುಗಿದ ನಂತರ ಒಂದು ತಿಂಗಳ ಕಾಲ ಕಾರ್ತಿಕ ಮಾಸವನ್ನು ಆಚರಣೆ ಮಾಡಬೇಕಾಗುತ್ತೆ. ಈ ಕಾರ್ತಿಕ ಮಾಸದ ದ್ವಾದಶಿಯಂದು ತುಳಸಿ ಹಬ್ಬವನ್ನು ಆಚರಣೆ ಮಾಡಬೇಕು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ಯಾವ ದಿನ ಬಂದಿದೆ, ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಅಂತ ಕರಿತೀವಲ್ಲ, ಯಾವ ದಿನ ಬಂದಿದೆ, ಈ ತುಳಸಿ ಹಬ್ಬದ ಮಹತ್ವವೇನು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ತುಳಸಿ ವಿವಾಹವನ್ನು, ತುಳಸಿ ಪೂಜೆಯನ್ನು ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿ ವರ್ಷವೂ ಕೂಡ ಕಾರ್ತಿಕ ಮಾಸದ ದ್ವಾದಶಿಯಂದು ತುಳಸಿ ವಿವಾಹ ಬರುತ್ತದೆ. ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿಯ ಗಿಡದಲ್ಲಿ ವಿಷ್ಣು ನೆಲೆಸಿರುತ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ತುಳಸಿ ಹಬ್ಬದ ದಿನದಂದು ನೆಲ್ಲಿಕಾಯಿಯ ಗಿಡ ಹಾಗೆಯೇ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ ವಿವಾಹವನ್ನು ಮಾಡುತ್ತಾರೆ. ಈ ರೀತಿಯಾಗಿ ತುಳಸಿ ಹಬ್ಬದ ದಿನದಂದು ತುಳಸಿ ವಿವಾಹವನ್ನು ಮಾಡುವುದರಿಂದ ಪತಿಗೆ ಒಳ್ಳೆಯದಾಗುತ್ತದೆ ಅನ್ನುವ ಒಂದು ನಂಬಿಕೆ ಇದೆ. ತುಳಸಿ ಹಬ್ಬದ ದಿನದಂದು ತುಳಸಿ ಪೂಜೆಯನ್ನು ಮಾಡಿ ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಗಿಡಕ್ಕೆ ವಿವಾಹವನ್ನು ಮಾಡ ಮಾಡಲಾಗುತ್ತದೆ. ಮನೆಯಲ್ಲೇ ಅಂತಲ್ಲ, ದೇವಸ್ಥಾನಗಳಲ್ಲೂ ಕೂಡ ತುಳಸಿ ಹಬ್ಬದ ದಿನದಂದು ತುಳಸಿ ಪೂಜೆ ಹಾಗೆಯೇ ತುಳಸಿ ವಿವಾಹವನ್ನು ನೆರವೇರಿಸುತ್ತಾರೆ. ತುಳಸಿ ವಿವಾಹವನ್ನು ಮಾಡುವವರು ಅವತ್ತಿನ ದಿವಸ ಉಪವಾಸವನ್ನು ಕೂಡ ಮಾಡ್ಬೋದು, ಉಪವಾಸದ ವ್ರತವನ್ನು ಕೂಡ ಆಚರಣೆಯನ್ನು ಮಾಡ್ಬೋದು. ನಿಮ್ಮ ಕೈಲಿ ಆಗುತ್ತೆ ಅನ್ನೋದಾದರೆ ಆ ದಿನ ಪೂರ್ತಿಯಾಗಿ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಉಪವಾಸವಿದ್ದು ತುಳಸಿ ಪೂಜೆಯನ್ನು ಮಾಡ್ಬೋದು. ಈ ತುಳಸಿ ಪೂಜೆಯನ್ನು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬದ ದಿನದಂದು ಮಹಿಳೆಯರು ಮಾಡಿದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಹೆಣ್ಣು ಮಕ್ಕಳು, ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಕಡೆ ಮಾಡಿದರೆ ಉತ್ತಮ ಪತಿ ಸಿಗುತ್ತಾರೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ವಿವಾಹಿತ ಮಹಿಳೆಯರು ಹಾಗೆಯೇ ಅವಿವಾಹಿತ ಮಹಿಳೆಯರು ಇಬ್ಬರೂ ಕೂಡ ತುಳಸಿ ಹಬ್ಬದ ದಿನ ತುಳಸಿ ಪೂಜೆ, ತುಳಸಿ ವಿವಾಹವನ್ನು ಮಾಡ್ಬೋದು. ಈ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಅವತ್ತಿನ ದಿವಸ ಮಾಡುವುದರಿಂದ ಹೆಣ್ಣು ಮಕ್ಕಳ ಅಥವಾ ಮಹಿಳೆಯರ ಮನಸ್ಸಿನ ಇಷ್ಟಾರ್ಥಗಳು ಪೂರ್ತಿಯಾಗುತ್ತವೆ. ಈ ಬಾರಿ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಯಾವ ದಿನ ಆಚರಣೆ ಮಾಡಬೇಕು, ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಈ ಬಾರಿ ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಬಂದಿದೆ. ಆ ದಿನದಂದೇ ತುಳಸಿ ಪೂಜೆಯನ್ನು ಮಾಡಿ ನೆಲ್ಲಿಕಾಯಿ ಗಿಡ ಮತ್ತು ತುಳಸಿ ಗಿಡಕ್ಕೆ ವಿವಾಹವನ್ನು ಮಾಡಬೇಕು. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು ತುಳಸಿ ಹಬ್ಬ ಬರುವಂಥದ್ದು. ದ್ವಾದಶಿ ತಿಥಿ ಪ್ರಾರಂಭವಾಗುವಂಥದ್ದು ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ನಮಗೆ ದ್ವಾದಶಿ ತಿಥಿ ಬರುವಂಥದ್ದು ನವೆಂಬರ್ ಎರಡು ಭಾನುವಾರ. ಹಾಗಾಗಿ ಆ ದಿನದಂದೇ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಆಚರಣೆ ಮಾಡಬೇಕು. ಈ ದ್ವಾದಶಿ ತಿಥಿ ಇರಬೇಕಾದ್ರೇ ನಾವು ತುಳಸಿ ಪೂಜೆಯನ್ನು, ತುಳಸಿ ವಿವಾಹವನ್ನು ಮಾಡುವುದು ಉತ್ತಮ. ಹಾಗಾಗಿ ನವೆಂಬರ್ ಎರಡು ಭಾನುವಾರದಂದು ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಿ. ಇನ್ನು ಯಾವ ಒಂದು ಶುಭ ಸಮಯದಲ್ಲಿ ಆ ದಿನ ತುಳಸಿ ಪೂಜೆ ಅಥವಾ ತುಳಸಿ ವಿವಾಹವನ್ನು ಮಾಡಬೇಕು ಅಂದರೆ ನವೆಂಬರ್ ಎರಡು ಭಾನುವಾರದಂದು ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ತುಂಬ ಜನ ಮಾಡ್ತಾರೆ. ಸಂಜೆ ಗೋಧೂಳಿ ಸಮಯ ಬಂದು ಐದು ಮೂವತ್ತರಿಂದ ಏಳು ಗಂಟೆಯ ತನಕ ಕೂಡ ಗೋಧೂಳಿ ಸಮಯ ಇರುತ್ತೆ. ಆ ಸಮಯದಲ್ಲಿ ತುಳಸಿ ಪೂಜೆ ಮತ್ತು ತುಳಸಿ ವಿವಾಹವನ್ನು ಮಾಡಿ. ಆ ದಿನ ಬೆಳಗ್ಗೆ ಕೂಡ ನೀವು ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ನವೆಂಬರ್ ಎರಡನೇ ತಾರೀಕು ಭಾನುವಾರದಂದು ತುಳಸಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವವರು ನವೆಂಬರ್ ಮೂರನೇ ತಾರೀಕು ಸೋಮವಾರದಂದು ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ ದ್ವಾದಶಿ ತಿಥಿಯು ಮುಕ್ತಾಯವಾಗೋದ್ರಿಂದ ಅಷ್ಟರ ಒಳಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ತುಳಸಿ ಪೂಜೆಯನ್ನು ಮಾಡ್ಬೋದು. ಅಂದರೆ ಒಂದು ಆರು ಗಂಟೆ ಐದು ಗಂಟೆ ಒಳಗೆ ನೀವು ಪೂಜೆಯನ್ನು ಮಾಡ್ಬೋದು. ಈ ತುಳಸಿ ಹಬ್ಬದ ದಿನದಂದು ತುಳಸಿ ವಿವಾಹವನ್ನು ಹೇಗೆ ಮಾಡಬೇಕು, ತುಳಸಿ ಪೂಜೆಯನ್ನು ಹೇಗೆ ಮಾಡಬೇಕು, ಸರಳವಾಗಿ ಎಲ್ಲವನ್ನೂ ಕೂಡ ಮುಂದಿನ ವಿಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.